ಗುರು ಮತ್ತು ಬುಧನ ಬದಲಾವಣೆ ಇದೆ, ಅದು ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ ಅನ್ನೋದನ್ನ ಶಾಸ್ತ್ರಿಗಳು ತಿಳಿಸ್ಕೊಡ್ತಾ ಇದ್ರು. ಈಗಾಗಲೇ 4 ರಾಶಿಗಳ ಬಗ್ಗೆ ತಿಳಿಸ್ಕೊಟ್ಟಿದ್ದಾರೆ. ಬನ್ನಿ ಉಳಿದ ರಾಶಿಗಳನ್ನ ನೋಡ್ತಾ ಹೋಗೋಣ. ಶಾಸ್ತ್ರಿಗಳೇ, ಉಳಿದ 4 ರಾಶಿಗಳ ಬಗ್ಗೆ ತಿಳಿಸ್ಕೊಡೋದಾದ್ರೆ
ನೋಡೋಣ. ಸಿಂಹರಾಶಿಯವರಿಗೆ ಈ ವಾರ ಒಂದು ರೀತಿಯ ವಿಶೇಷ ವಾರ ಗಮನಿಸೋಣ. ವಾರದ ಆದಿಯಲ್ಲಿ ವೃತ್ತಿಯಲ್ಲಿ ಅನುಕೂಲ, ಲಾಭ ಕಾಣ್ತೀರಾ. ಸ್ತ್ರೀಯರಿಗೆ ನಷ್ಟ, ಸ್ವಲ್ಪ ಸೋಲನ್ನು ಕಾಣ್ತೀರಾ. ಬಂಧು ಮಿತ್ರರ ಸಹಕಾರ ತುಂಬ ಚೆನ್ನಾಗಿದೆ. ದಾಂಪತ್ಯ ಸ್ವಲ್ಪ ಮನಸ್ತಾಪಗಳು ಬರ್ತಕ್ಕಂಥದ್ದು. ವಾರದ ಆದಿಯಲ್ಲಿ ಅಲ್ಲಿ ಚಂದ್ರನ ಜೊತೆಗೆ ಮಾಂದಿ ಶನೈಶ್ಚರರ ಸಂಚಾರ ಇದೆಯಲ್ಲ, ಅದು ಈ ದಿವಸ ಮತ್ತು ನಾಳೆ ದಿವಸ ಸ್ವಲ್ಪ ನಿಮ್ಮ ಮನಸ್ಸಿಗೆ ವ್ಯಥೆ, ನೋವು, ಸೋಲು, ಅಪಮಾನ, ಯಾವುದೋ ಯಾರೋ ಏನೋ ಅಂದ್ಬಿಟ್ರು ಅಂತಕ್ಕಂಥ ಒಂದು ಆ ವ್ಯಥೆ ನಿಮ್ಮನ್ನು ಕಾಡುತ್ತೆ. ಇದು 1-2 ದಿವಸ ಅಷ್ಟೇ. ಮತ್ತೆ ಮಂಗಳವಾರ ದಿನ ತುಂಬ ಚೆನ್ನಾಗಿದೆ ನಿಮಗೆ. ಭಾಗ್ಯದಲ್ಲಿ ಸಂಚರಿಸ್ತಕ್ಕಂತಹ ಚಂದ್ರನಿಂದಾಗಿ ಸ್ವಲ್ಪ ಹಿರಿಯರು, ಗುರುಗಳು ಇಂಥವರಿಂದ ಒಂದು ಮಾರ್ಗದರ್ಶನ, ಸ್ನೇಹಿತರು ಆಗಬಹುದು, ಅವರಿಂದ ಒಂದು ಒಳ್ಳೆಯ ಉಪದೇಶ, ಇದು ನಿಮ್ಮ ಪಾಲಿಗೆ ಒಂದು ಬಲ ತಂದುಕೊಡುತ್ತೆ. ವಾರದ ಆದಿಯಲ್ಲಿ ಸ್ವಲ್ಪ ಕಹಿಯಾಗಿ ಪ್ರಾರಂಭವಾಗ್ತಕ್ಕಂಥದ್ದು ಬರ್ತಾ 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 ಕಹಿಯೆಲ್ಲ ಮರೆಯಾಗುತ್ತೆ, ಯೋಚನೆ ಮಾಡಬೇಡಿ. ತುಂಬ ಚೆನ್ನಾಗಿದೆ. ಇನ್ನು ಕೆಲಸ ಕಾರ್ಯಗಳಲ್ಲಿ ನಿಮಗೆ ತುಂಬ ಚೆನ್ನಾಗೇ ಇದೆ, ಹೆಚ್ಚಿನ ಅನುಕೂಲ ಉಂಟಾಗುತ್ತೆ. ಅದರಲ್ಲೂ ಈ ಕೌಶಲ್ಯ, ಬಟ್ಟೆ ಅಥವಾ ಅಲಂಕಾರ ಇಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋರಿಗೆ ತುಂಬ ಚೆನ್ನಾಗಿದೆ. ಔಷಧ ವ್ಯಾಪಾರಿಗಳಿಗೆ ತುಂಬ ಚೆನ್ನಾಗಿದೆ. ಮೆಡಿಕಲ್ ಫೀಲ್ಡಲ್ಲಿ ಕೆಲಸ ಮಾಡೋರಿಗೆ ತುಂಬ ಉತ್ಕೃಷ್ಟವಾಗಿದೆ. ಸೇನೆಯಲ್ಲಿರ್ತಕ್ಕಂಥವ್ರಿಗೆ ತುಂಬ ಚೆನ್ನಾಗಿದೆ. ಹೆಚ್ಚಿನ ಶುಭ ಫಲವೂ ಇದೆ, ಆತಂಕಕ್ಕೊಳಗಾಗಬೇಡಿ. ಸಿಂಹರಾಶಿಯವರಿಗೆ ಇವ ಸೋಮವಾರದವರೆಗೆ ಸ್ವಲ್ಪ ಕಹಿಯಾದ ವಾತಾವರಣ ಅಷ್ಟೇ. ನಂತರ ವಾರದ ಅಂತ್ಯಭಾಗ ಗಮನಿಸ್ಕೊಂಡ್ರೆ ತುಂಬ ಚೆನ್ನಾಗಿದೆ. ಕಹಿಯಿಂದ ಹೇಗೆ ಸಿಹಿ ಕಡೆಗೆ ಹೋಗುತ್ತೆ ಅದು ಬದುಕು, ಗುರುವಿನಿಂದ ಅದು ಉಂಟಾಗುತ್ತೆ ನೋಡಿ. ವಾರದ ಅಂತ್ಯದಲ್ಲಿ ನಿಮಗೆ ಗುರುವಿನ ಪರಿವರ್ತನೆ ಆಗುತ್ತೆ ಶುಕ್ರವಾರ ದಿವಸ. ಚಂದ್ರನೂ ಕೂಡ ನಿಮಗೆ ಕರ್ಮಸ್ಥಾನದಲ್ಲಿ ಸಂಚರಿಸ್ತಾನೆ, ಲಾಭದಲ್ಲಿ ಸಂಚರಿಸ್ತಾನೆ. ಈ ಕಾರಣದಿಂದಾಗಿ ತುಂಬ ಚೆನ್ನಾಗಿದೆ. ವೃತ್ತಿಯಲ್ಲಿ, ವ್ಯವಹಾರಗಳಲ್ಲಿ ವಿಶೇಷವಾದ ಅನುಕೂಲ, ಮನೆಯಲ್ಲಿ ಶುಭ ಕಾರ್ಯಗಳು, ಭೂಮಿ ವ್ಯವಹಾರ ಲಾಭ, ಇದನ್ನೆಲ್ಲ ಕಾಣ್ತೀರಾ. ಅನುಕೂಲ. ಮಕ್ಕಳಿಂದ ಸ್ವಲ್ಪ ಕಿರಿಕಿರಿ, ಮನೋವ್ಯಥೆ ಇದೆ, ಅದೂ ಏನು ಅಷ್ಟು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಯಾಕೆಂದರೆ ಆ ಮಾಂದಿಗೆ ಕೊನೆಯಲ್ಲಿ ಬರ್ತಕ್ಕಂಥ ಶುಕ್ರವಾರ ಶನಿವಾರ ಸಂಚರಿಸ್ತಕ್ಕಂಥ ಮಾಂದಿ ಅದು ಪಂಚಮ ಸ್ಥಾನದಲ್ಲಿ ಸಂಚರಿಸ್ತಾನೆ. ಹೀಗಾಗಿ ಮಕ್ಕಳಿಂದ ವ್ಯಥೆ, ನೋವು ಬರೆದಿದ್ದೀನಿ, ಅದಕ್ಕೆ ಗುರು ದೃಷ್ಟಿಯೂ ಇದೆ. ಹೀಗಾಗಿ ಅದು ನಿವಾರಣೆಯೂ ಆಗುತ್ತೆ, ಯೋಚನೆ ಮಾಡಬೇಡಿ. ಏನಪ್ಪ ಹೀಗೆ ತಲೆ ಮೇಲೆ ಕೈ ಹೊತ್ಕೊಂಡು ಕೂತ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಹೀಗಾಗಿ ಆತಂಕಕ್ಕೊಳಗಾಗಬೇಡಿ, ಚೆನ್ನಾಗಿದೆ. ನಿಮ್ಮ ಪಾಲಿಗೆ ಗುರುಬಲ ಇದೆಯಲ್ಲ, ಅದು ವಿಶಿಷ್ಟವಾದ ಫಲ. ಲಾಭದಲ್ಲಿ ಗುರು ಸಂಚರಿಸಿದ್ರೆ ನೀವು ಯಾವ ಕೆಲಸ ಯಾವ ಆಲೋಚನೆ ಮಾಡ್ತೀರೋ ಆಲೋಚನೆಗೂ ಫಲ ಇದೆ, ಮಾಡಿದ ಕೆಲಸಕ್ಕೂ ಫಲ ಇದೆ. ಆ ರೀತಿಯ ಶುಭ ಫಲ ತಂದುಕೊಟ್ಬಿಡ್ತಾನೆ. ಮನೆಯಲ್ಲಂತೂ ಮಂಗಳ ಕಾರ್ಯಗಳು, ಶುಭ ಕಾರ್ಯಗಳಿಗೆ ಒಂದು ಪ್ರಯತ್ನ ಅರ್ಧಕ್ಕೆ ನಿಂತಿತ್ತಲ್ಲ, ಇಷ್ಟು ದಿವಸ ಅರ್ಧಕ್ಕೆ ನಿಂತು ಹೋಗ್ಬಿಟ್ಟಿತ್ತು. ಕಾರಣ ಗುರು ಅತಿಚಾರದಿಂದ ವ್ಯಯಕ್ಕೆ ಬಂದುಬಿಟ್ಟಿದ್ದ. ಈಗ ಮತ್ತೆ ಹಿಂದಕ್ಕೆ ಹೋಗಿರೋದ್ರಿಂದ ನಿಮ್ಮ ಕೆಲಸಗಳಲ್ಲಿ ಮುನ್ನಡೆ ಕಾಣ್ತೀರ. ಗುರುವಿನ ಹಿನ್ನಡೆ ನಿಮ್ಮ ಕಾರ್ಯಗಳಲ್ಲಿ ಮುನ್ನಡೆಯನ್ನು ತಂದುಕೊಳ್ಳುತ್ತೆ. ಬಹಳ ವಿಶೇಷವಾಗಿದೆ ಈ ಒಂದು ಫಲ. ಹೀಗಾಗಿ ಸಿಂಹರಾಶಿಯವರಿಗೆ ಆತಂಕ ಬೇಡ.
ಪ್ರಾರ್ಥನೆಗೆ ಸಿಂಹರಾಶಿಯವರು ಪಿತೃದೇವತೆಗಳ ಸ್ಮರಣೆ, ಆಂಜನೇಯನ ಪ್ರಾರ್ಥನೆ ಇದನ್ನು ಮಾಡೋದು ತುಂಬ ಒಳ್ಳೆಯದು. ಇದರಿಂದ ಮನಸ್ಸಿಗೆ ಇನ್ನಷ್ಟು ಮತ್ತಷ್ಟು ಸಂತೋಷ ತಂದುಕೊಡುತ್ತೆ. ಇದನ್ನು ಮಾಡಿ ದಯವಿಟ್ಟು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.